ಇದೇ ಆಗಸ್ಟ್ 19ಕ್ಕೆ ಮುಧೋಳದ ದಾನಮ್ಮ ದೇವಿಯ ಜಾತ್ರಾ ಸಮಾರಂಭ ಅದ್ಧೂರಿಯಾಗಿ ನಡೆಯಲಿದೆ. ಶ್ರೀ ವೀರಶೈವ ಲಿಂಗಾಯತ ಸಮಾಜ ಸೇವಾ ಸಮಿತಿ ಮುಧೋಳದಿಂದ ಪೂರ್ವಭಾವಿ ಸಭೆಯನ್ನ ನಡೆಸಲಾಯಿತು. ಜಾತ್ರೆಯ ರೂಪುರೇಷೆಗಳು ಹೇಗಿರಬೇಕು ಸೇರಿದಂತೆ ಪ್ರಮುಖ ವಿಚಾರಗಳನ್ನು ಸಭೆಯಲ್ಲಿ ಚರ್ಚಿಸಲಾಯಿತು. ಮುಂದಿನ ಪೂರ್ವಭಾವಿ ಸಭೆ ಇದೇ ಆಗಸ್ಟ್ 11ರಂದು ನಡೆಸುವ ಕುರಿತು ನಿರ್ಧರಿಸಲಾಯಿತು.
ಈ ದಾನಮ್ಮ ಉತ್ಸವ ಸಂಬಂಧ ಮುಂದಿನ ಪೂರ್ವಭಾವಿ ಸಭೆಯನ್ನು ದಿನಾಂಕ 11/8/2024ರಂದು ರವಿವಾರ ಸಾಯಂಕಾಲ 6 ಗಂಟೆಗೆ ಕರೆಯಲಾಗಿದೆ. ಅದಕ್ಕೆ ಸರ್ವ ಸಮಾಜದ ದಾನಮ್ಮನ ಭಕ್ತರು ಎಲ್ಲರೂ ಬರಬೇಕಾಗಿ ವಿನಂತಿಸಲಾಗುವುದು.
ಮುಂದಿನ ರವಿವಾರ 11ನೇ ತಾರೀಕಿನ ದಿನ ಮತ್ತೆ ಎಲ್ಲ ಸಮಾಜದ ಜನರನ್ನ ಕರೆದು ಆ ಜನರ ಜೊತೆಗೆ ಚರ್ಚೆ ಮಾಡಿ ನಾವು ಯಾವ ರೀತಿ ಒಳಗೆ ಈ ಕಾರ್ಯಕ್ರಮವನ್ನು ನೆರವೇರಿಸಬೇಕಂತ ಹೇಳಿ ತೀರ್ಮಾನ ತಗೋಬೇಕಂತ ಹೇಳಿ ನಾವೆಲ್ಲ ವಿಚಾರ ಮಾಡಿದ್ದೀವಿ.
ಈ ವೇಳೆ ಸಮಾಜದ ಮುಖಂಡರಾದ ಕಮಲಾಬಾಯಿ ನಿರಾಣಿ, ರಾಚಪ್ಪನ್ನ ಕರೆಹೊನ್ನ, ನ್ಯಾಯವಾದಿ ಹಿರೇಮಠ, ರವಿ ನಂದಗಾಂವ, ದೇಗುಲದ ಪೂಜಾರಿ ಸೇರಿದಂತೆ ಸಮಾಜದ ಗಣ್ಯರು ಉಪಸ್ಥಿತರಿದ್ದರು. ಹೆಚ್ಚಿನ ಸಂಖ್ಯೆಯಲ್ಲಿ ದಾನಮ್ಮದೇವಿ ಜಾತ್ರಾ ಮಹೋತ್ಸವದಲ್ಲಿ ಸಾರ್ವಜನಿಕರು ಭಾಗವಹಿಸುವಂತೆ ಸಭೆಯಲ್ಲಿ ಕೋರಲಾಯಿತು. Hazare Foundations Padmavati Group of ಇನ್ಸ್ಟಿಟ್ಯೂಟ್ನ ಪದ್ಮಾವತಿ ಇಂಟರ್ ನ್ಯಾಷನಲ್ ಸ್ಕೂಲ್ ವಿಶಾಲವಾದ ವಾತಾವರಣ, ನುರಿತ ಶಿಕ್ಷಕರಿಂದ ಮಕ್ಕಳಿಗೆ ಕ್ವಾಲಿಟಿ ಶಿಕ್ಷಣ, ಬೃಹತ್ ಕ್ಲಾಸ್ ರೂಮ್, ಪ್ರತಿದಿನವೂ practical classes, computer class, laboratory, ಓದಲು the best library ವ್ಯವಸ್ಥೆ, ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ವಿಶೇಷ ಒತ್ತು, ಎನ್ಸಿಸಿ, ಎನ್ಎಸ್ಎಸ್ ಮತ್ತು ಸ್ಪೋರ್ಟ್ಸ್ ಟ್ರೈನಿಂಗ್, ಸಾಂಸ್ಕೃತಿಕ ಚಟುವಟಿಕೆಗಳ ವಿಶೇಷ ಟ್ಯಾಲೆಂಟ್ ಶೋ, ಗರ್ಲ್ಸ್ ಅಂಡ್ ಬಾಯ್ಸ್ಗೆ ಪ್ರತ್ಯೇಕ ಹಾಸ್ಟೆಲ್, ಭೋಜನಕ್ಕೆ ಮೆಸ್, ಲೋಕಲ್ ವಿದ್ಯಾರ್ಥಿಗಳಿಗಾಗಿ ಬಸ್ಸಿನ ಸೌಲಭ್ಯ. ನಿಮ್ಮ ಮಕ್ಕಳ ಟಾಪ್ ಎಜುಕೇಶನ್ಗಾಗಿ CBSE International Padmavati School LKG to 10th ವಿದ್ಯಾರ್ಥಿಗಳ ಅಡ್ಮಿಷನ್ ಓಪನ್ ಆಗಿದೆ. Padmavati International School, CBSE school, day cum boarding school, number 1 day cum boarding school in Bagalkot, number 18 in India, awarded by Education Today International magazine. ಸಂಪರ್ಕಿಸಿ Padmavati Group of Institute, Hosur taluk, Rabakavi Banahatti, ಜಿಲ್ಲೆ ಬಾಗಲಕೋಟೆ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.